ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ನಮ್ಮ ಇಂದಿನ ಓದಿನಲ್ಲಿ ಸಾಹಿತ್ಯಾಸಕ್ತರೊಂದಿಗೆ ಒಂದು ಸಂತಸದ ಸಂಗತಿಯನ್ನು ಹಂಚಿಕೊಳ್ಳಲಿದ್ದೇವೆ. ನಮ್ಮ ಪದ್ಮವೇಣಿ ಕನ್ನಡವಾಣಿಯಲ್ಲಿ ಕಳೆದ ಸಂಚಿಕೆಗಳ ಮಾಲೆಯಲ್ಲಿ ತ್ರಿವೇಣಿ ಸಾಹಿತ್ಯ ಲೋಕದ ಧ್ರುವತಾರೆ ಎನ್ನುವ ಸಂಚಿಕೆಯೊಂದನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಂಡಿರುತ್ತೇವೆ. ಅದರಲ್ಲಿ ತಿಳಿಸಿದಂತೆ ತ್ರಿವೇಣಿಯವರ 21 ಕಾದಂಬರಿಗಳು ಹಾಗೂ 3 ಕಥಾಸಂಕಲನವನ್ನು ಡಿಜಿಟಲ್ ಇ ಪುಸ್ತಕ ಹಾಗೂ ಆಡಿಯೋ ಪುಸ್ತಕಗಳ ಸ್ವರೂಪದಲ್ಲಿ ಲಭ್ಯವಾಗುವಂತಹ ಅಮೂಲ್ಯ ಕಾರ್ಯವನ್ನು ತ್ರಿವೇಣಿಯವರ ಪುತ್ರಿಯಾದ ಮೀರಾ ಶಂಕರ್ ಅವರು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅದರ ಮೊದಲ ಹೆಜ್ಜೆಯಾಗಿ ಇಂದಿನಿಂದ, ಅಂದರೆ 17 ಏಪ್ರಿಲ್ 2024ರ ರಾಮನವಮಿಯ ಶುಭ ದಿನದಿಂದ ಪ್ರತಿನಿತ್ಯ ಅವರ 21 ಕಾದಂಬರಿಗಳು ಹಾಗೂ 3 ಕಥಾಸಂಕಲನಗಳು ಪ್ರತಿಲಿಪಿ ಕನ್ನಡದಲ್ಲಿ ಪ್ರಕಟಗೊಳ್ಳಲಿವೆ. ಮೀರಾ ಶಂಕರ್ ಅವರು ತಮ್ಮ ಅಮ್ಮನ ಅಮೂಲ್ಯ ಕಾದಂಬರಿಗಳು ಸಾಹಿತ್ಯಾಭಿಮಾನಿಗಳ ಕೈಗೆಟುಕುವ ಬೆಲೆಯಲ್ಲಿ ಲಭ್ಯವಾಗುವಂತಿದ್ದು ನಿರಾಳವಾಗಿ ಓದುವಂತಿರಬೇಕು ಎನ್ನುವ ಗುರಿಯನ್ನು ಹೊಂದಿದ್ದರು. ಈಗ ಅವರು ಒಂದು ಹೆಜ್ಜೆ ಮುಂದೆ ಇಟ್ಟು ಪ್ರತಿಲಿಪಿಯಲ್ಲಿ ಎಲ್ಲ 24 ಕೃತಿಗಳನ್ನು ಪ್ರಕಟಿಸಿ ಅಭಿಮಾನಿಗಳು ಪೂರ್ಣ ಪ್ರಮಾಣದಲ್ಲಿ ಉಚಿತವಾಗಿ ಎಲ್ಲ ಕೃತಿಗಳನ್ನು ಓದುವಂತೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಸಾಹಿತ್ಯಾಭಿಮಾನಿಗಳ ಪರವಾಗಿ ಕೃತಜ್ಞತೆಗಳು. ನಮ್ಮ ಪದ್ಮವೇಣಿ ಕನ್ನಡವಾಣಿಯ ಸಂಚಿಕೆಯಲ್ಲಿ ಅವರ ಡಿಜಿಟಲ್ ಇ ಪುಸ್ತಕ ಹಾಗೂ ಆಡಿಯೋ ಪುಸ್ತಕಗಳ ಬಿಡುಗಡೆಯ ಬಗ್ಗೆ ಪ್ರಕಟಣೆ ನೀಡಿದಾಗ ಸಾಹಿತ್ಯಾಸಕ್ತರು ಅವರ ಕೃತಿಗಳು ಓದಲು ಯಾವಾಗ ಲಭ್ಯವಾಗುವುದು ಹಾಗೂ ಎಲ್ಲಿ ಕೇಳಬಹುದು ಎಂದು ವಿನಂತಿಸಿಕೊಂಡಿದ್ದರು. ಹಾಗಾಗಿ ಅವರೆಲ್ಲರಿಗೂ ಈ ವಿಷಯ ತಲುಪಲಿ ಎಂಬ ಸದುದ್ದೇಶದಿಂದ ಹಂಚಿಕೊಳ್ಳುತ್ತಿದ್ದೇವೆ. ನಾವು ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ವಿವರಣೆಯಲ್ಲಿ ತ್ರಿವೇಣಿಯವರ ಡಿಜಿಟಲ್ ಇ ಪುಸ್ತಕಗಳು ಲಭ್ಯವಾಗುವ ಲಿಂಕನ್ನು ಹಂಚಿಕೊಂಡಿರುತ್ತೇವೆ. ಓದುಗರು ನೀಡಲಾದ ಲಿಂಕನ್ನು ಬಳಸಿಕೊಂಡು ಪ್ರತಿಲಿಪಿ ಕನ್ನಡಕ್ಕೆ ಹೆಜ್ಜೆ ಇಟ್ಟು ಅಲ್ಲಿ ತ್ರಿವೇಣಿಯವರ ಕಾದಂಬರಿಗಳನ್ನು, ಕಥಾಸಂಕಲನವನ್ನು ಓದಬಹುದಾಗಿದೆ. ಈ ಪ್ರಕ್ರಿಯೆ ಬಹಳ ಸುಲಭ ಹಾಗೂ ಸರಳ ಮತ್ತು ಸಂಪೂರ್ಣ ಉಚಿತ. ಈ ಲಿಂಕ್ನ ಜೊತೆಯಾಗಿ ನಾವು ಈ ಮೊದಲು ತ್ರಿವೇಣಿಯವರ ಬಗ್ಗೆ ಮಾಡಿದ ಸಂಚಿಕೆಯ ಲಿಂಕನ್ನು ಕೂಡ ಹಂಚಿಕೊಂಡಿರುತ್ತೇವೆ. ಆಸಕ್ತರು ನೋಡಿ ಅವರ ಬಗೆಗೆ ಬಹಳಷ್ಟು ವಿಷಯಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಆತ್ಮೀಯ ಕೇಳುಗರೆ, ಅನನ್ಯ ಚೇತನವಾದ ಸಾಹಿತಿ ತ್ರಿವೇಣಿಯವರ ಪುಸ್ತಕಗಳನ್ನು ಓದಿ ಹೊಸ ಹೊಳಹು ಜೀವನದಲ್ಲಿ ರೂಪುಗೊಳ್ಳುವುದನ್ನು ಅನುಭವಿಸಿ ಆನಂದಿಸಿ. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.